ನಮಸ್ಕಾರ ಮಿತ್ರರೇ, ನಾನು ಸ್ವಾಮಿ ಬೆಳಗೆರೆ. ಇವತ್ತು ನಮ್ಮ ಮಾಧ್ಯಮ ಇಂದು ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಮುಕ್ಕವಳ್ಳಿ ನಿಂಗಮ್ಮಜ್ಜಿ ಭೇಟಿ ಮಾಡಿದಾಗ ಈ ಅಜ್ಜಿ ನೋಡಿ ಹೇಗೆ ಮಾತಾಡ್ತತೆ.
ಅಜ್ಜಿ, ಊಟ ಆಯ್ತಾ? ಊಟ ಆಯ್ತಾ?
ಹ್ಞೂ, ಎಲ್ಲ ನೋಡ್ಕೊತಾ ಇದ್ದೀರಾ?
ಹ್ಞೂ, ನಿಮ್ಮನ್ನೆಲ್ಲ ಟಿ ವಿಲಿ ಹಾಕೋಣ ಅಂತ.
ನೋಡ್ಕೊಳ್ಳಿ. ಆಯ್ತಾಯ್ತು.
ಮತ್ತೆ ಹಾಡು ಹೊಡ್ಕೊ ಹೋಯ್ತಾ ಇದ್ದೀರಾ?
ಹ್ಞೂ, ಹೋಯ್ತಾ ಇದ್ದೀನಿ.
ಹ್ಞೂ, ಈ ವಯಸ್ಸಲ್ಲೂ ಪಾಪ ಹಾಡು ಮೇಯಿಸ್ತಾ ಇದ್ದೀರಾ.
ಹ್ಞೂ, ಹಾಕಿ ಹಾಕಿ,
ಹ್ಞೂ ಹ್ಞೂ ಅಜ್ಜಿ ಮುಖ ಒಂದು ಟಿ ವಿಲಿ ತೋರಿಸ್ಬಿಡೋಣ.
ನಾನು ಹಾಕಿ.
ಹ್ಞೂ, ನೀವೇ ಇನ್ಫ್ಲೂಯೆನ್ಸ್ ನಮಗೆಲ್ಲವ.
ನೋಡಿ, ಈ ಅಜ್ಜಿ ಆಡು ಮೇಯಿಸಿ ಜೀವನ ಸಾಗಿಸ್ತಿದೆ ಅಂದರೆ ಹಳ್ಳಿನಲ್ಲಿ ಎಷ್ಟು ಚೆನ್ನಾಗಿ ಜೀವನ ಇದೆ ಅನ್ನೋದನ್ನು ಈ ಅಜ್ಜಿ ನೋಡಿ ನಾವು ಅರ್ಥ ಮಾಡ್ಕೋಬೇಕಾಯ್ತೆ.
ಮತ್ತೆ ಅಜ್ಜಿ, ಏನು ಊಟ?
ಮಟನು
ಹಾಂ, ಅಯ್ಯೋ, ಇವತ್ತು ಯುಗಾದಿ ಹಬ್ಬದ್ದು.
ನೋಡಿ, ಈ ಅಜ್ಜಿ
ಗದೆ ಹಬ್ಬದ್ದು ತಂದ್ರ
ಹಾಂ, ಮುಖ ತೋರಿಸಿ ಒಂಚೂರು ಚೆನ್ನಾಗಿ, ನಿಮ್ಮ ಮುಖ ನೋಡಲಿ ಜನ.
ಆಡು ಮೇಯಿಸಿ ಜೀವನ ಸಾಗಿಸ್ತಿದೆ ಅಂದರೆ ಹಳ್ಳಿನಲ್ಲಿ ಎಷ್ಟು ಚೆನ್ನಾಗಿ ಜೀವನ ಇದೆ ಅನ್ನೋದನ್ನು ಈ ಅಜ್ಜಿ ನೋಡಿ ನಾವು ಅರ್ಥ ಮಾಡ್ಕೋಬೇಕಾಯ್ತೆ.
ಬನ್ನಿ ಈ ಕಡೆ. ಹಾಂ, ಒಂಚೂರು ಮುಖ ಎಲ್ಲ ಕ್ಲೀನಾಗಿ ಕಾಣಲಿ. ನಿಮ್ಮ ಹೆಸರು?
ನಿಂಗಮ್ಮ.
ನಿಂಗಮ್ಮ.
ಹ್ಞೂ
ಆಡು ಮೇಯ್ಸಕ್ಕೆ ಹೋಯ್ತಾ ಈ ವಯಸ್ಸಲ್ಲೂ ಇಷ್ಟು ಶ್ರಮ ಪಡ್ತಾ ಇದ್ದೀರಾ ಅಂದರೆ ಗ್ರೇಟೇ ಅದು.
ಹ್ಞೂ, ನಿಜ
ಹಾಂ, ಓ, ಬಂತು ಬಂತು ಚೆನ್ನಾಗಿ.
ಬೀಳ್ತಾ ಇದು ಇದು ತಗೊಳ್ಳಂತ ಹೇಳಕ್ಕೆ.
ಆ ಏ ಬೇಡಿ ಬೇಡಿ, ಪರವಾಗಿಲ್ಲ, ಸಾಕು.
ಬೇ
ಹಿಂಗಿದ್ರೇ ಶ್ರಮಜೀವಿಯನ್ನು ತೋರಿಸೋದು.
ಹ್ಞೂ, ಸರಿ, ಆಯ್ತು
ಹಾಂ, thanks ಅಮ್ಮ.
ಆಯ್ತು.